ಇವತ್ತು ಎಲ್ಲ ಪತ್ರಿಕೆಗಳಲ್ಲೂ ಕಾಂಗ್ರೆಸ್ನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ನೀವೆಲ್ಲರೂ ನೋಡಿರಬೇಕು. ಅಡ್ವರ್ಟೈಸ್ಮೆಂಟ್ ಏನಿದೆ ಅಂತಂದ್ರೆ, ಒಂದು ಚೊಂಬು ಇಟ್ಟು ಆ ಚೊಂಬನ್ನು ಹಾಕಿ ಅವರು ತೋರಿಸಿದ್ದಾರೆ, ನರೇಂದ್ರ ಮೋದಿ ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಸುಮ್ಮನೆ ಕಾಂಗ್ರೆಸ್ನವ್ರಿಗೆ ಹೇಳೋದು, ಇಲ್ಲಿ ಯಾರಾದ್ರೂ ಕಾಂಗ್ರೆಸ್ನವರು ಚಕ್ರವರ್ತಿ ಇವತ್ತು ಏನ್ ಮಾತಾಡ್ತಾರೆ ನೋಡ್ಲೇಬೇಕು ಅಂತ ಕೂತಿದ್ರೆ ಸರಿಯಾಗಿ ಕೇಳಿಸ್ಕೊಳ್ಳಿ, ನಿಮ್ ಲೀಡರ್ಗೆ ಹೇಳ್ಬಿಡಿ. ಚೊಂಬು ತಗೊಂಡು ಸಮಾಜದ ಜನ ಹೊರಗಡೆ ಹೋಗ್ತಾರೆ, ಬಯಲಿಗೆ ಹೋಗ್ತಾರೆ. ನರೇಂದ್ರ ಮೋದಿ ಬಂದ್ಮೇಲೆ ಸಮಾಜದ ಜನ ಬಯಲಿಗೆ ಹೋಗೋದನ್ನ ನಿಲ್ಲಿಸೋದಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿ ಮನೆ ಮನೆಗೂ ಶೌಚಾಲಯ ಕಟ್ಟಿಕೊಟ್ಟ ನಂತರ ಆ ಜನ ಚೊಂಬು ತಗೊಂಡೋಗೋದು ನಿಲ್ಲಿಸಿದ್ದಾರೆ. ಈಗ ನರೇಂದ್ರ ಮೋದಿ ಚೊಂಬು ಕೊಟ್ಟಿರೋದು ಕರ್ನಾಟಕದ ಜನತೆಗಲ್ಲ, ನರೇಂದ್ರ ಮೋದಿ ಚಂಬು ಕೊಡ್ತಾ ಇರೋದು, ಚೊಂಬು ಕೊಡ್ತಾ ಇರೋದು ಕಾಂಗ್ರೆಸ್ನವರಿಗೆ. ಇನ್ನು ಮುಂದೆ ನೀವು ಆಚೆ ಹೋಗಬಹುದು, ನಿಮ್ಮ ಕೆಲಸ ಮುಗೀತು ಇನ್ನು ಅಂತ ಕಾಂಗ್ರೆಸ್ ಮುಕ್ತ ಭಾರತಕ್ಕೆ ಅವ್ರ ಕೈಯಲ್ಲಿ ಚೊಂಬು ಕೊಡ್ತಾ ಇದ್ದಾರಲ್ಲ, ಕಾಂಗ್ರೆಸ್ನವರಿಗೆ ಗೊತ್ತಾಗಿದೆ ಇನ್ನು ಚೊಂಬೆ ನಮ್ಗೆ ಸಿಕ್ಕಿರೋದು ಅಂತ.
AbkiBaar चार सौ पार।